ಹಾಯ್ ಸ್ನೇಹಿತರೆ, ನಾನು ಅಶೋಕ್. ವಯಸ್ಸು ಇಪ್ಪತ್ತೈದು. ಮನೆಯಲ್ಲಿ ಅಣ್ಣ, ಅತ್ತಿಗೆ ಮತ್ತೆ ನಾನು ಮೂರು ಜನ ಮಾತ್ರ ಇರೋದು. ಅಣ್ಣ ನಮ್ಮ ಜಮೀನು ನೋಡಿಕೊಂಡು ಇದ್ದಾನೆ. ನಾನು ಕೂಡ ಅವನಿಗೆ ಸಹಾಯ ಮಾಡಿಕೊಂಡು ಇದ್ದೆ. ನಮ್ಮ ಕುಟುಂಬ ಊರಿನ ಶ್ರೀಮಂತ ಜಮೀನ್ದಾರರಲ್ಲಿ ಒಂದಾಗಿದೆ. ಹಾಗಾಗಿ ಅಣ್ಣ ಅವಾಗವಾಗ ರಾಜಕೀಯವಾಗಿ ಊರಿನಲ್ಲಿ ಓಡಾಡಿಕೊಂಡಿದ್ದಾನೆ. ಅತ್ತಿಗೆ ಹೆಸರು ಭಾಮಿನಿ. ನೋಡೋಕೆ ಮಾತ್ರ ತುಂಬಾ ಚೆನ್ನಾಗಿ ಇದ್ದಾಳೆ. ಅಬ್ಬಬ್ಬ, ಅದೇನು ನೋಟ, ಅದೇನು ಸೌಂದರ್ಯ, ನೋಡೋಕೆ ಈ ಕಣ್ಣುಗಳು ಸಾಲದು. ಅವಳ ವಯಸ್ಸು ಮೂವತ್ತು, ಇನ್ನೂ ಕೂಡ ಸಂತಾನವಾಗಿಲ್ಲ. ಒಂದು ದಿನ ಅಣ್ಣ ತನಗೆ ಕೆಲಸ ಇದೆ ಅಶೋಕ್, ನೀನು ತೋಟದ ಮನೆಯಲ್ಲಿರುವ ಟ್ರ್ಯಾಕ್ಟರ್ ತೆಗೆದುಕೊಂಡು ನೇಗಿಲು ಹೂಡು, ನಾನು ಮಧ್ಯಾಹ್ನ ನಿನಗೆ ಬಿರಿಯಾನಿ ತೆಗೆದುಕೊಂಡು ಬರ್ತೀನಿ ಎಂದು ಹೋದವನು ಸಮಯ ಮಧ್ಯಾಹ್ನ ಒಂದು ಗಂಟೆಯಾದರೂ ಬರಲಿಲ್ಲ. ನಾನು ಸುಮ್ಮನೆ ಹಾಗೆ ಕೆಲಸ ಮಾಡುತ್ತಿದ್ದೆ. ಅತ್ತಿಗೆ ಭಾಮಿನಿ ಹಸಿರು ಸೀರೆ ಉಟ್ಟು ತಲೆಯ ತಲೆಯ ಮೇಲೆ ಬುಟ್ಟಿ ಇಟ್ಟುಕೊಂಡು ಬರೋದು ನೋಡಿ ನಾನು ಟ್ರ್ಯಾಕ್ಟರ್ ಕೆಲಸ ನಿಲ್ಲಿಸಿ ಕೆಳಗೆ ಇಳಿದೆ. ಅಣ್ಣ ಎಲ್ಲಿ ಅತ್ತಿಗೆ ಬಿರಿಯಾನಿ ತರ್ತೀನಿ ಅಂತ ಹೇಳಿ ಹೋದವನು ಇನ್ನೂ ಬರ್ಲೇ ಇಲ್ಲ ಎಂದು ನಗುತ್ತಾ ಹೇಳಿದಾಗ ಅವಳು ಬಿರಿಯಾನಿ ಬೇಕಾ ನಿನಗೆ ಎಂದು ಕೋಪದಿಂದ ನಿನ್ ಫೋನ್ಗೆ ಏನಾಗಿದೆ ಎಂದು ಕೋಪದಿಂದಲೇ ಕೇಳಿದಳು. ನಾನು ನನ್ನ ಫೋನ್ ತೆಗೆದು ನೋಡಿದಾಗ ಅಣ್ಣ ಅತ್ತಿಗೆಯ ಮಿಸ್ ಕಾಲ್ಗಳಿದ್ದವು. ನಾನು ಟ್ರ್ಯಾಕ್ಟರ್ ಶಬ್ದದಲ್ಲಿ ಅದನ್ನು ಗುರುತಿಸಿರಲಿಲ್ಲ. ಹಾಗಾಗಿ ಅತ್ತಿಗೆಗೆ ಒಂದು ಚಿಕ್ಕ ಕ್ಷಮೆ ಕೇಳಿ ಸುಮ್ಮನಾದೆ. ನಂತರ ಭಾಮಿನಿ ತಂದಿದ್ದ ಊಟ ತಿಂದು ಹಾಗೆ ಗಿಡದ ಕೆಳಗೆ ರೆಸ್ಟ್ ಮಾಡಿದೆ. ಅತ್ತಿಗೆ ನಿಧಾನಕ್ಕೆ ನನ್ನ ಪಕ್ಕ ಕುಳಿತು, ತುಂಬಾ ಸುಸ್ತು ಆಗಿದೆಯೇನೋ ಅಶೋಕ್, ನಿಮ್ಮಣ್ಣ ಎಲ್ಲಿಗೆ ಹೋಗಿದ್ದಾನೆ, ನೀನೊಬ್ಬನೇ ಎಷ್ಟು ಅಂತ ಕೆಲಸ ಮಾಡ್ತೀಯಾ ಎಂದು ಮುದ್ದು ಮುದ್ದಾಗಿ ಮಾತಾಡಿಸಿದಳು. ಮತ್ತು ತನಗೆ ಟ್ರ್ಯಾಕ್ಟರ್ ಕಲಿಸಿಕೊಡು, ನಾನೇ ಟ್ರ್ಯಾಕ್ಟರ್ ಇಂದ ಹೊಲ ಹೂಳ್ತೀನಿ ಎಂದು ಕೇಳಿದಾಗ ನಾನು ಸರಿ ಅತ್ತಿಗೆ ಬಾ, ಟ್ರ್ಯಾಕ್ಟರ್ ಓಡಿಸಲು ಕಲಿಸುತ್ತೀನಿ ಎಂದೆ. ಅವಳು ನಾನು ಅಕ್ಕಪಕ್ಕ ನಮ್ಮ ಕುಬೋಟಾ ಟ್ರ್ಯಾಕ್ಟರ್ನಲ್ಲಿ ಕುಳಿತಾಗ ಅಬ್ಬಬ್ಬ ಅದೆಲ್ಲ ಮುಂದೆ ಹೇಳ್ತೀನಿ ಸುಮ್ನಿರಿ, ಅದೆಲ್ಲ ವರ್ಣನೆ ಮಾಡೋಕೆ ಪದ ಸಿಗ್ತಾ ಇಲ್ಲ. ಅತ್ತಿಗೆಗೆ ಅಣ್ಣ ಕೂಡ ಟ್ರ್ಯಾಕ್ಟರ್ ಓಡಿಸಲು ಹೇಳಿಕೊಡುತ್ತಿದ್ದ. ಅತ್ತಿಗೆ ಗಾಡಿ ಓಡಿಸುವುದು ನೋಡಿ ನನಗೆ ಅತ್ತಿಗೆಗೆ ಟ್ರ್ಯಾಕ್ಟರ್ ಪರ್ಫೆಕ್ಟ್ ಆಗಿ ಬರ್ತಾ ಇದೆ ಎಂದು ಗೊತ್ತಾಯ್ತು. ನಂತರ ನಾನು ಕೆಳಗೆ ಇಳಿದು ಹೋಗಿ ಗಿಡದ ಕೆಳಗೆ ಕುಳಿತುಕೊಂಡೆ. ನಂತರ ಅತ್ತಿಗೆ ಒಬ್ಬಳೇ ಹೊಲ ಹೂಳ್ತಾ ಇದ್ಲು. ಸಂಜೆ ಆಯ್ತು, ಇಬ್ಬರು ಸೇರಿಕೊಂಡು ಟ್ರ್ಯಾಕ್ಟರ್ ತೋಟದ ಮನೆಯಲ್ಲಿ ನಿಲ್ಲಿಸಿ ಬಂದೆವು. ರಾತ್ರಿ ಊಟ ಮಾಡಿ ಮಲಗಿದೆ. ರಾತ್ರಿಯೆಲ್ಲ ಎಂತ ಒಳ್ಳೆ ನಿದ್ದೆ, ಅಬ್ಬಬ್ಬ. ಆ ಕೆಲಸ ಮಾಡಿದ ನಂತರ ನಿದ್ದೆ ಬರುವುದೆಂದರೆ ಅದು ಸ್ವರ್ಗ. ಹಬ್ಬ ಹತ್ತಿರ ಬಂತು. ಹಬ್ಬಕ್ಕೆ ಅತ್ತಿಗೆಯ ಗೆಳತಿ ಚೈತ್ರ ಎಂಬುವಳು ನಮ್ಮೂರಿಗೆ ಬಂದಳು. ನಾನು ಅವಳನ್ನು ಕರೆದುಕೊಂಡು ಬರಲು ಬಸ್ ನಿಲ್ದಾಣಕ್ಕೆ ಹೋಗ್ಬೇಕು ಅಲ್ವಾ? ಅಲ್ಲಿ ಹೋಗಿ ನೋಡಿದ್ರೆ ಅಬ್ಬಬ್ಬ, ಇವಳೇನು ಯಾವ್ದಾದ್ರೂ ಚಲನಚಿತ್ರದ ಹೀರೋಯಿನ್ ಇರಬಹುದಾ, ಇಷ್ಟು ಚೆನ್ನಾಗಿದ್ದಾಳೆ. ಯಾಕಂದ್ರೆ ಅವಳು ಅಷ್ಟು ನೋಡಲು ಅಷ್ಟು ಸುಂದರ, ಅಷ್ಟು ಸೌಂದರ್ಯ. ನಂತರ ಅವಳ ಹತ್ತಿರ ಹೋಗಿ ಚೈತ್ರ ಅಂದ್ರೆ ನೀವೇನಾ, ಬನ್ನಿ, ನಾನೇ ಅಶೋಕ್ ಭಾಮಿನಿ ಅವರ ಮೈದ ಎಂದು ಪರಿಚಯ ಮಾಡಿಕೊಂಡೆ. ಅಬ್ಬಬ್ಬ, ಅವರ ಕೈಯಲ್ಲಿದ್ದ ಬ್ಯಾಗ್ ಕೊಟ್ಟರು ನೋಡಿ ಅದನ್ನು ಹೆಗಲಿಗೆ ಹೊತ್ತುಕೊಂಡು ನಂತರ ನಿಧಾನಕ್ಕೆ ಅವಳ ಜೊತೆ ಮಾತಾಡ್ತಾ ಅವಳ ಹಾಕಿದ್ದ ಸುಗಂಧ ದ್ರವ್ಯದ ವಾಸನೆ ಗ್ರಹಿಸುತ್ತಾ ಮನೆಗೆ ಕರೆದುಕೊಂಡು ಬಂದೆ. ನಂತರ ಅವಳು ಓಡೋಡಿ ಹೋಗಿ ಅತ್ತಿಗೆಯನ್ನು ಅಪ್ಪಿಕೊಂಡು ಖುಷಿಪಟ್ಟಳು.
ನಾನು ನೋಡುತ್ತಾ ಅಬ್ಬಬ್ಬ ಇದೆಲ್ಲ ನೋಡಿ ಖುಷಿ ಆಯ್ತು ಎನ್ನುತ್ತಾ ಇರಬೇಕಾದರೆ ಅತ್ತಿಗೆ ಎಲ್ಲರಿಗೂ ಊಟಕ್ಕೆ ಕರೆದ್ರು. ಒಳಗೆ ಹೋಗಿ ನೈಟ್ ಪ್ಯಾಂಟ್ ಮತ್ತು ತೋಳಿಲ್ಲದ ಅಂಗಿ ಹಾಕಿಕೊಂಡು ಬಂದ ಚೈತ್ರನ ನೋಡಿ ಇನ್ನೊಬ್ಬ ಹಾಯ್ ಸರ್ ಎಂದನು. ಸುಮ್ಮನೆ ತೊಂದರೆ ಬೇಡ ಎಂದು ಊಟ ಮುಗಿಸಿ ತೋಟದ ಕಡೆ ಹೊರಟೆ. ತೋಟಕ್ಕೆ ನಡೆದುಕೊಂಡು ಹೋಗುವಾಗ ಅತ್ತಿಗೆ ನನ್ನ ಬಗ್ಗೆ ಅವಳ ಮುಂದೆ ತುಂಬಾ ಚೆನ್ನಾಗಿ ಪರಿಚಯ ಮಾಡಿಕೊಟ್ಟರು. ಅದನ್ನು ಕೇಳಿದ ಚೈತ್ರ ನಗುತ್ತಲೇ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಮೂಡಿತ್ತು. ನಾನು ತುಂಬಾ ಮುದ್ದಾಗಿ ಇದ್ದೀನಿ ಎಂದು ಹೊಗಳಿ ಒಂದು ನಗೆ ಬೀರಿದ್ದರು. ಚೈತ್ರ ಬೆಂಗಳೂರಿನ ತನ್ನ ಕಂಪನಿಯನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಳು. ನಾನು ವಿದ್ಯಾಭ್ಯಾಸ ಮುಗಿಸಿದ್ದೇನೆ ಎಂದು ಅವಳಿಗೆ ತಿಳಿಯಿತು. ನಂತರ ಹಾಗೆ ಗದ್ದೆ ಎಲ್ಲ ಸುತ್ತಾಡಿಕೊಂಡು ತೋಟದ ಮನೆಯಲ್ಲಿ ಸ್ವಲ್ಪ ಕುಳಿತು ತೋಟದಲ್ಲಿದ್ದ ಬಾಳೆಹಣ್ಣು ತಿಂದು ಮನೆಯ ಕಡೆ ಬಂದೆವು. ನಾನು ಅವರಿಬ್ಬರಿಗೂ ತೋಟದಲ್ಲಿದ್ದ ಬಾಳೆಹಣ್ಣುಗಳನ್ನು ತಿನ್ನಲು ಕೊಟ್ಟೆ. ಅವರು ರುಚಿಯಾದ ಬಾಳೆಹಣ್ಣು ತಿಂದು ತುಂಬಾ ಖುಷಿಪಟ್ಟರು. ನಂತರ ಮನೆಗೆ ಬಂದೆವು. ಅಣ್ಣ ಕೂಡ ಬಂದಿದ್ದ. ಚೈತ್ರ ಜೊತೆಗೆ ಅವನು ಕೂಡ ಅತ್ತಿಗೆ ತರ ತುಂಬಾ ಚೆನ್ನಾಗಿ ಮಾತನಾಡಿದ. ಅದನ್ನು ನೋಡಿ ನನಗೆ ಒಂಥರ ಖುಷಿ, ಇನ್ನೊಂಥರ ಸಂದೇಹ. ಎಲ್ಲಿ ನಮ್ಮಣ್ಣ ಆ ದಾರಿ ಮೊದ್ಲೇ ಬಲ್ ನನ್ಮಗ, ಏನಾದ್ರೂ ಎರಡು ಖಾತೆ ಏನಾದ್ರೂ ಎಂದು ನಾನು ಮನಸ್ಸಿನಲ್ಲೇ ಚಿಂತಿಸಿ ಸುಮ್ಮನಾದೆ. ಹಾಗೆ ಸಂಜೆ ಆಯ್ತು. ಮನೆಯಲ್ಲಿದ್ದ ನನ್ನ ನನ್ನ ಕೋಣೆ ಚೈತ್ರಾಳ ಪಾಲಾಗಿತ್ತು. ನಾನು ಹೊರಗೆ ಬಂದು ಸೋಫಾದಲ್ಲಿ ಮಲಗಿದ್ದೆ. ಆಗ ರಾತ್ರಿ ಹನ್ನೆರಡು. ನನಗೂ ನಿದ್ದೆ ಬರ್ತಾ ಇಲ್ಲ, ಸುಮ್ನೆ ಮೊಬೈಲ್ ನೋಡ್ತಾ ಮಲಗಿಕೊಂಡಿದ್ದೆ. ಚೈತ್ರ ಹೊರಗಡೆ ಬಂದ್ಲು. ಏನ್ ಅಶೋಕ್ ಇನ್ನೂ ಮಲಾಗಿಲ್ವಾ ಎಂದು ಕೇಳಿದ್ಲು. ಇಲ್ಲ ಮೇಡಮ್, ಯಾಕೋ ನಿದ್ದೆ ಬರ್ತಾ ಇಲ್ಲ ಎಂದಾಗ ಅವಳು ನನಗೂ ನಿದ್ದೆ ಬರ್ತಾ ಇಲ್ಲ, ಹೊಸ ಜಾಗ ಅಲ್ವಾ ಅದಕ್ಕೆ ಆಗಿರಬಹುದು ಎಂದು. ಹಾಗೆ ಸ್ವಲ್ಪ ಸಮಯ ಮಾತಾಡಿ ನಂತರ ನಾನು ಮಲಗಿಬಿಟ್ಟೆ. ಅವಳು ಕೋಣೆಗೆ ಹೋದಳು. ಮರುದಿನ ಬೆಳಗಾಯಿತು. ನಾನು ಎದ್ದು ತೋಟದ ಕಡೆ ಹೋಗ್ತಾ ಇದ್ದೆ. ನಾನು ಬರ್ತೀನಿ ಇರು, ನಿಸರ್ಗದಲ್ಲಿ ಸ್ವಲ್ಪ ಯೋಗ ಮಾಡ್ಕೊಂಡು ಬರೋಣ ಎಂದಳು. ನಾನು ಸರಿ ಬನ್ನಿ ಎಂದು ನನ್ನ ಬೈಕಿನ ಹಿಂದೆ ಹತ್ತಿಸಿಕೊಂಡೆ. ಅಲ್ಲಿಗೆ ಹೋದ ತಕ್ಷಣ ನಾನು ಗದ್ದೆಗೆ ನೀರಿನ ಮೋಟಾರ್ ಆನ್ ಮಾಡಿದೆ. ಕಾರಣ ಗದ್ದೆ ನೀರಿಲ್ಲದೆ ಒಣಗಿ ಹೋಗಿತ್ತು. ತೋಟದ ಮನೆಯ ಮುಂದೆ ಚೈತ್ರ ಯೋಗ ಮಾಡ್ತಾ ಇದ್ಲು. ನಾನು ಅವಳ ಎದುರು ಹೋಗಿ ಸೌಂದರ್ಯ ನೋಡುತ್ತಾ, ಮೇಡಮ್ ನೀವು ಪ್ರತಿದಿನ ಯೋಗ ಮಾಡ್ತೀರಾ ಎಂಬ ಪ್ರಶ್ನೆಯೊಂದನ್ನು ಕೇಳಿದೆ. ಅವಳು ಹೌದು ಅಶೋಕ್, ಒಂದು ದಿನವೂ ಮಿಸ್ ಮಾಡಲ್ಲ, ಇದು ನನ್ನ ಹಾಬಿ ಎಂದಳು. ನಾನು ನಗುತ್ತಾ ಇದೇ ಕಾರಣಕ್ಕೆ ಅನಿಸುತ್ತದೆ ನೀವು ಇಷ್ಟು ಸುಂದರವಾಗಿರೋದು ಎಂದು ಹೇಳಿದೆ. ಅವಳು ತನ್ನ ಟೀಶರ್ಟ್ ನೈಟ್ ಪ್ಯಾಂಟ್ ಸರಿ ಮಾಡಿಕೊಂಡು ಹೌದಾ, ಅಷ್ಟು ಸುಂದರವಾಗಿದ್ದೀನಾ ಎಂದು ಕೇಳಿದಳು. ನಾನು ನಿಜ ಮೇಡನ್ ಎಂದಾಗ ಅವಳು ನನ್ನ ಕೈಗೆ ತನ್ನ ಫೋನ್ ಕೊಟ್ಟು ಫೋಟೋ ತೆಗೆಯಲು ಹೇಳಿದಳು. ನಾನು ಕೂಡ ಫೋಟೋ ತೆಗೆದು ಮೇಡನ್ ನಿಮ್ಮ ಫೋನ್ ಕ್ಯಾಮರಾ ಸೂಪರ್ ಆಗಿದೆ ಎಂದೆ. ಅವಳು ನಗು ನಗುತ್ತಲೇ ಅದರೊಳಗಿದ್ದ ತನ್ನ ಫೋಟೋ, ತನ್ನ ಕಂಪನಿಯ ಫೋಟೋಗಳನ್ನು ಮತ್ತು ತಾನು ಹೋಗಿದ್ದ ಪ್ರವಾಸದ ಫೋಟೋಗಳನ್ನು ಎಲ್ಲಾ ತೋರಿಸಿದಳು. ನಾನು ಎಲ್ಲವನ್ನೂ ನೋಡಿ ತುಂಬಾ ಖುಷಿಪಟ್ಟೆ. ಹಾಗೆ ಸಮಯ ಬೆಳಿಗ್ಗೆ ಎಂಟು ಗಂಟೆ ಆಯಿತು. ಅವಳ ಯೋಗ ಕೂಡ ಮುಗಿದಿತ್ತು. ಮನೆಗೆ ಹೋಗೋಣ ಎಂದಾಗ ಅವಳು ಗಾಡಿ ನಾನೇ ನಡೆಸುತ್ತೇನೆ ಎಂದಳು. ನನಗೆ ಆಶ್ಚರ್ಯವಾಯಿತು.
ನನ್ನ ಬೈಕ್ ನಡೆಸೋಕೆ ಆಗುತ್ತಾ ಮೇಡನ್ ಎಂದು ಕೇಳಿದಾಗ ಅವಳು ಬೈಕ್ ಮೇಲೆ ಕುಳಿತು ಕಿಕ್ ಹೊಡೆದು ಸ್ಟಾರ್ಟ್ ಮಾಡಿದ್ಲು. ನನಗೆ ಆಗ ಧೈರ್ಯ ಬಂತು. ಆ ತಗ್ಗು ಉಬ್ಬಿದ ರೋಡಿನಲ್ಲಿ ನಾನು ಹಿಂದೆ ಕುಳಿತಿದ್ದೆ, ಅವಳು ಮುಂದೆ ಗಾಡಿ ಹೊಡಿಸ್ತಾ ಇದ್ದಳು. ಅಬ್ಬಬ್ಬ, ಅದೆಲ್ಲ ಒಂದು ಸ್ವರ್ಗ ಎಂದರೆ ತಪ್ಪಾಗಲಾರದು. ನಾನು ಗಾಡಿ ಓಡಿಸಿದರೆ ಬ್ರೇಕ್ ಜಾಸ್ತಿ ಹಾಕ್ತೀನಿ ಅಂತ ಅವಳ ಗಾಡಿ ಓಡಿಸುತ್ತಿರಬಹುದು ಎಂದು ಸುಮ್ಮನೆ ಹಿಂದೆ ಕುಳಿತಿದ್ದೆ. ಮನೆಗೆ ಬಂದ ನಂತರ ಅವಳು ಸ್ನಾನಕ್ಕೆ ಹೋದಳು. ನಾನು ಅಣ್ಣನ ಹತ್ತಿರ ಸ್ವಲ್ಪ ದುಡ್ಡು ಬೇಕು ಎಂದು ಕೇಳಿದೆ. ಆದರೆ ಅಣ್ಣ ಮನೇಲಿ ಇಲ್ಲ, ಹೋಗಿ ಬ್ಯಾಂಕ್ನಲ್ಲಿ ತೆಗೆದುಕೊಂಡು ಬಾ ಎಂದನು. ನಂತರ ನಾನು ತಯಾರಾಗಿ ನನ್ನ ಅಣ್ಣನ ಮಹೀಂದ್ರಾ ಥಾರ್ ಗಾಡಿ ಸ್ಟಾರ್ಟ್ ಮಾಡಿದೆ. ಹೊರಗಿಂದ ಅತ್ತಿಗೆ ಮತ್ತು ಚೈತ್ರ ನಿಲ್ಸು ನಿಲ್ಸು ಎಂದು ಕೈ ಮಾಡ್ತಾ ಇದ್ರು. ಅವರು ಬಂದು ನಾವು ಪಟ್ಟಣಕ್ಕೆ ಬರ್ತಾ ಇದ್ದೀವಿ, ಸ್ವಲ್ಪ ಶಾಪಿಂಗ್ ಮಾಡೋದು ಇದೆ ಎಂದು ಕಾರಿನ ಒಳಗೆ ಕುಳಿತುಕೊಂಡರು. ನಾನು ಗಾಡಿ ಡ್ರೈವಿಂಗ್ ಮಾಡುವುದು ನೋಡಿ ಚೈತ್ರ ಹೊಗಳಿ ಹೊಗಳಿ ಅಟ್ಟಕ್ಕೆ ಏರಿಸಿದಳು. ನಾನು ನಗುತ್ತಾ ಪಟ್ಟಣದ ಎಟಿಎಂ ಬ್ಯಾಂಕ್ ಮುಂದೆ ಗಾಡಿ ನಿಲ್ಲಿಸಿ ಹಣ ತೆಗೆದುಕೊಂಡು ಬಂದೆ. ನಂತರ ಸುತ್ತಾಡಿ ಸುತ್ತಾಡಿ ಶಾಪಿಂಗ್ ಮಾಡಿ ಮುಗಿಸುವಷ್ಟರಲ್ಲಿ ಸಮಯ ಮೂರು ಗಂಟೆ ಅಷ್ಟರಲ್ಲಿ ನನಗೆ ಸುಸ್ತಾಗಿ ಹೋಗಿತ್ತು. ನಂತರ ಊರಿನ ಕಡೆ ಬಂದೆವು. ಸಂಜೆ ಅಬ್ಬಬ್ಬ ಒಂದು ವಾರದಲ್ಲೇ ಅವಳು ನನಗೆ ಅತ್ಯಂತ ಆತ್ಮೀಯ ಸ್ನೇಹಿತೆಯಾದಳು. ನನ್ನ ಜೊತೆ ತಮಾಷೆ ಮಾಡಿ ತಮಾಷೆ ಮಾಡಿ ನಾನು ಹೇಳುವ ಜೋಕ್ಸ್ಗಳಿಗೆ ಎದ್ದು ಬಿದ್ದು ನಗುತ್ತಿದ್ದಳು. ನಾನು ಸಿಂಗಲ್ ಎಂದು ತಿಳಿದು ಅವಳಿಗೆ ಇನ್ನೂ ತುಂಬಾ ಖುಷಿಯಾಗಿತ್ತು. ಹೀಗೆ ಕೆಲವು ದಿನಗಳ ನಂತರ ಹಬ್ಬ ಮುಗಿದ ಮೇಲೆ ಚೈತ್ರಾ ಬೆಂಗಳೂರಿನ ಕಡೆ ಹೋಗಲು ತಯಾರಾದಳು. ನನಗೆ ಅವಳು ಹೋಗುವುದನ್ನು ನೋಡಲು ಏನೋ ಬೇಸರ, ಮುಖ ಸಪ್ಪಗೆ ಮಾಡಿ ಕುಳಿತಿದ್ದೆ. ಅವಳು ನನ್ನ ಕೆನ್ನೆ ಮುಟ್ಟಿ ಅಶೋಕ್ ನನ್ನ ಜೊತೆ ಬೆಂಗಳೂರಿಗೆ ಬಾ ಎಂದು ಕರೆದಾಗ ನನ್ನ ಮೈಯೆಲ್ಲ ರೋಮಾಂಚನ. ಆದರೆ ನಾನು ಅವಳ ಜೊತೆ ಹೋಗಲಿಲ್ಲ. ಅವಳು ನನ್ನ ನಂಬರ್ ತೆಗೆದುಕೊಂಡು ಹೊರಟು ಹೋದಳು. ನಂತರ ಒಂದು ದಿನ ಅಣ್ಣ ಅತ್ತಿಗೆ ಮನೆಯಲ್ಲಿ ಇರಲಿಲ್ಲ. ನಾನು ಮಧ್ಯಾಹ್ನ ತೋಟದ ಮನೆಗೆ ಹೋದಾಗ ಅಣ್ಣ ಅತ್ತಿಗೆ ಒಳಗೆ ಬಾಗಿಲು ಹಾಕಿಕೊಂಡು ಸಹಾಯ ಮಾಡುತ್ತಾ ಮಾತಾಡುತ್ತಿದ್ದರು. ಹಾಗೆ ಅತ್ತಿಗೆ ಅಣ್ಣನಿಗೆ, ರೀ ಅಶೋಕ್ನ ಮದುವೆ ಆದ್ರೆ ಆಸ್ತಿಯಲ್ಲಿ ಪಾಲು ಕೊಡಬೇಕು ಅಲ್ವಾ ಎಂದಾಗ ಅಣ್ಣ ಅಯ್ಯೋ ಅವನ ಮದುವೆನೇ ಮಾಡೋದು ಬೇಡ ಕಣೆ ಎಂದನು. ಅತ್ತಿಗೆ ಮತ್ತೆ ಏನ್ ಮಾಡ್ತೀರಾ ಎಂದಾಗ ಅವನು ಮದುವೆಯಾಗದೆ ಸುಮ್ನೆ ಮನೆಯಲ್ಲೇ ದುಡಿದು ಬಿದ್ದಿರ್ಲಿ ಎನ್ನುವ ಮಾತುಗಳಿಂದ ನನಗೆ ಕೋಪ ಬಂದರೂ ಸುಮ್ಮನೆ ಇದ್ದೆ. ಅತ್ತಿಗೆ ಅವನಿಗೆ ಆಸ್ತಿಯಲ್ಲಿ ಯಾವುದೇ ಪಾಲು ಕೊಡಬೇಡಿ ಎಂಬ ಮಾತುಗಳನ್ನು ಕೇಳಿ ಅಲ್ಲಿಂದ ಮರಳಿಬಿಟ್ಟೆ. ಅಣ್ಣ ಮೊದಲಿನ ತರ ಇದ್ದಿದ್ರೆ ಏನಾದ್ರೂ ಹೇಳಬಹುದಿತ್ತು. ಅವನು ಈಗ ಹೆಂಡತಿಯ ಮಾತು ಮಾತ್ರ ಕೇಳುವ ಪರಿಸ್ಥಿತಿಯಲ್ಲಿ ಮಾತ್ರ ಇದ್ದಾನೆ. ಅದಕ್ಕೆ ನಾನು ಸುಮ್ಮನೆ ಬೇರೆ ದಾರಿ ಹುಡುಕಬೇಕು, ನನ್ನ ಮುಂದಿನ ಜೀವನ ನೋಡಿಕೊಳ್ಳಬೇಕು ಎಂದು ಚಿಂತಿಸುತ್ತಾ ಕುಳಿತುಕೊಂಡೆ. ಮನೇಲಿ ಅಪ್ಪ ಅಮ್ಮ ಇದ್ದಿದ್ರೆ ಏನಾದ್ರೂ ಮಾಡಬಹುದಾಗಿತ್ತು. ಸುಮ್ನೆ ಈಗ ಒಂಟಿ ಹೋರಾಟ ಒಳ್ಳೆಯದಲ್ಲ ಎಂದು ಸುಮ್ಮನೆ ಬೆಂಗಳೂರಿನ ದಾರಿಯನ್ನು ಹಿಡಿದೆ. ಒಂದು ಕಂಪನಿಯಲ್ಲಿ ಕೆಲಸ ಕೂಡ ಸಿಕ್ಕಿತು. ಆ ಒಂದು ದಿನ ಟೀ ಕುಡಿಯುತ್ತಾ ಕುಳಿತುಕೊಂಡಿದ್ದೆ. ಅವಳು ಎದುರು ಬಂದು ನಿಂತಳು. ಯಾರು ಎಂದು ನೋಡಿದರೆ ಚೈತ್ರ. ಅಬ್ಬಬ್ಬ, ಅವಳು ನನ್ನ ಮುಖ ನೋಡಿ ಯಾಕೋ ಸಪ್ಪಾಗಿದ್ಯಾ, ಏನಾಯ್ತು ಎಂದು ಕೇಳಿದಾಗ ನಾನು ಇಲ್ಲಿ ಕೆಲಸಕ್ಕೆ ಸೇರ್ಕೊಂಡಿದ್ದೇನೆ, ಈಗ ಹಳ್ಳಿಯಲ್ಲಿ ಇಲ್ಲ ಎಂದಾಗ ಅವಳು ಸ್ವಲ್ಪ ಗಾಬರಿಯಾದಳು. ಅಷ್ಟು ಆಸ್ತಿ ಇದ್ದರೂ ಇಲ್ಲೇಕೆ ಕೆಲಸ ಮಾಡೋದು? ಅವಳು ಗಾಬರಿಯಾಗಿ ನನ್ನನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಳು.
ಅವಳು ನಿಧಾನಕ್ಕೆ ತನ್ನ ಗೆಳತಿ ಭಾಮಿನಿ ಮಾಡಿದ್ದ ಸಂಚು ತಿಳಿದು ಅದನ್ನೆಲ್ಲಾ ಕೇಳಿ ನಾನು ಅಳುತ್ತಿದ್ದೆ. ಅವಳು ನನ್ನ ಕಣ್ಣೀರು ಒರೆಸಿ ನನ್ನನ್ನು ಅಪ್ಪಿಕೊಂಡಳು. ನಾನು ನನ್ನ ನೋವು ಮರೆತು ವರ್ತಮಾನಕ್ಕೆ ಬಂದಿದ್ದೆ. ಅಬ್ಬಬ್ಬ, ಅದೆಂತ ಮಜಾ, ಅದೆಲ್ಲ ಒಂದು ದೊಡ್ಡ ಸ್ವರ್ಗವೇ ಆಗಿತ್ತು. ನಂತರ ನಾನು ಹೋಗ್ತೀನಿ ಎಂದಾಗ ಹೋಗೋದು ಬೇಡ, ಇನ್ನು ಮುಂದೆ ನೀನು ಇಲ್ಲೇ ಇರು, ನನ್ನ ಕಂಪನಿಯಲ್ಲಿ ನಿನಗೆ ಯಾವ ಕೆಲಸ ಇಷ್ಟವೋ ಅದನ್ನೇ ಮಾಡು ಎಂದು ಹೇಳಿದಳು. ನಂತರ ನನಗೆ ಸ್ವಲ್ಪ ಧೈರ್ಯ ಬಂದರೂ ಎಷ್ಟಾದರೂ ಭಾಮಿನಿಯ ಗೆಳತಿ ಅಲ್ವಾ, ಹಾಗಾಗಿ ಹೋಗ್ತೀನಿ ಎಂದಾಗ ಅವಳು ಬೇಡ ಎಂದು ಪರಿಪರಿಯಾಗಿ ನಿಷ್ಕಷ್ಮಲಶವಾಗಿ ಬೇಡಿಕೊಳ್ಳುವುದನ್ನು ನೋಡಿ ಉಳಿದುಕೊಂಡು ಬಿಟ್ಟೆ. ನಂತರ ಅವಳ ಜೊತೆ ಕಂಪನಿಯ ಕೆಲಸದಲ್ಲಿ ನಿರತನಾದ. ಒಂದು ದಿನ ಸಂಜೆ ಅವಳು ತುಂಬಾ ಸುಸ್ತಾಗಿ ಹೋಗಿದ್ದಳು. ಕಂಪನಿಯಿಂದ ಮನೆಗೆ ಬಂದ ತಕ್ಷಣ ಒಳಗೆ ಹೋಗಿ ಸ್ನಾನ ಮುಗಿಸಿ ಎದ್ದು ಕಾಣುವ ನೈಟಿ ಹಾಕಿ ಬಂದಳು. ನೋಡಿ ಅಬ್ಬಬ್ಬ, ಅವಳ ಶ್ರೀಮಂತಿಕೆ ನೋಡಿ ನಾನು ಒಂದು ಕ್ಷಣ ನಿಂತುಕೊಂಡೆ. ಇನ್ನು ಅವಳು ಸ್ವಲ್ಪ ಮೈಕೈಯೆಲ್ಲ ನೋವ್ತಿದೆ, ಏನಾದ್ರೂ ಸಹಾಯ ಮಾಡೋ ಎಂದಾಗ ನಾನು ಅವಳ ಹತ್ತಿರ ಹೋಗಿ ನನಗೆ ಗೊತ್ತಿದ್ದ ಸ್ವಲ್ಪ ಸಹಾಯ ಮಾಡಿದೆ. ಅವಳು ತುಂಬಾ ಖುಷಿಯಿಂದ ನನಗೆ thanks ಹೇಳಿದಳು. ನಂತರ ಮನೆ ಕೆಲಸದವಳು ಮಾಡಿದ್ದ ಅಡುಗೆ ಸಿದ್ಧವಾಗಿತ್ತು. ಊಟ ಮುಗಿಸಿ ಮಲಗಿದೆ. ಬೆಳಿಗ್ಗೆ ಎದ್ದಾಗ ಸಮಯ ಆರು ಗಂಟೆಯಾಗಿತ್ತು. ನಾನು ಮಹಡಿ ಮೇಲೆ ಹೋದಾಗ ಅಲ್ಲಿ ಚೈತ್ರ ಯೋಗ ಮಾಡ್ತಾ ಇದ್ದಳು. ನಾನು ಹಳ್ಳಿ ಸ್ಟೈಲಲ್ಲಿ ಸ್ವಲ್ಪ ಕೆಮ್ಮುತ್ತಾ ಮಹಡಿಗೆ ಹೋದೆ. ಅವಳು ತಕ್ಷಣ ಎದ್ದು ನಿಂತಳು. ಅಬ್ಬಬ್ಬ, ಅವಳು ಮಾಡುವ ಯೋಗ ನೋಡಿ ನನಗೂ ಯೋಗದ ಮೇಲೆ ತುಂಬಾ ಉತ್ಸುಕತೆ ಮೂಡಿತ್ತು. ಹಾಗಾಗಿ ನಾನು ಕೂಡ ಯೋಗ ಮಾಡಲು ಆರಂಭಿಸಿದ್ದೆ. ಹಾಗೆ ಅವಳು ಇವತ್ತು ಬಿಜಿನೆಸ್ ಮೀಟಿಂಗ್ ಮಂಗಳೂರು ಹೋಗೋದು ಇದೆ, ಬೇಗ ತಯಾರಾಗಿ ಬಾ ಎಂದು ಹೇಳಿ ಕೆಳಗೆ ಹೋದಳು. ನಾನು ಕೂಡ ಅವಳ ಹಿಂದೆಯೇ ಬಂದೆ. ನಂತರ ಮಂಗಳೂರಿನ ಕಡೆ ಪಯಣ ಆರಂಭವಾಯಿತು. ಮರುದಿನ ಸಂಜೆ ಮಂಗಳೂರಲ್ಲಿ ಒಂದು ಹೋಟೆಲ್ ನೋಡಿದೆವು. ಅವಳು ಬುಕ್ ಮಾಡಿದ ಹೋಟೆಲ್ನಲ್ಲಿ ದೊಡ್ಡದೊಂದೇ ಕೋಣೆ ಮತ್ತು ಹಾಲ್ ಇತ್ತು. ಹಾಗಾಗಿ ನಾನು ಹಾಲ್ನಲ್ಲಿ ಮಲಗಿದ್ದೆ. ಅವಳು ಲ್ಯಾಪ್ಟಾಪ್ ಹಿಡಿದು ನನ್ನ ಪಕ್ಕ ಕುಳಿತುಕೊಂಡಳು. ಅಬ್ಬಬ್ಬ, ಅದೆಂತ ಸೌಂದರ್ಯ, ಅದೆಂತ ನೋಟ, ಈ ಕಣ್ಣುಗಳು ಪಾವನ. ಹಾಗೆ ನಾನು ಮೇಡಂ ಏನಾದ್ರೂ ಸಹಾಯ ಬೇಕಾದ್ರೆ ಹೇಳಿ ಎಂದಾಗ ಅವಳು ನನ್ನ ಮುಖ ನೋಡುತ್ತಾ ಬೇಕು ಎಂದಳು. ನಾನು ಕೂಡ ಹಾಗೆ ಆ ಸಹಾಯ ಮಾಡಲು ಆರಂಭಿಸಿದೆ. ರಾತ್ರಿಯೆಲ್ಲ ಕೆಲಸ ಮಾಡಿ ಸುಸ್ತಾಗಿ ಬೆಳಿಗ್ಗೆ ಎದ್ದಾಗ ಸ್ವರ್ಗದಿಂದ ಎದ್ದು ಬಂದಂತೆ ಭಾಸವಾಯಿತು. ಹಾಗೆ ನಾನು ಮೀಟಿಂಗ್ಗೆ ತಯಾರಾದೆ. ಮೀಟಿಂಗ್ನಲ್ಲಿ ನನಗೆ ನಡೆದದ್ದೆಲ್ಲ ನೆನೆಸಿಕೊಂಡು ಸುಮ್ಮನೆ ಕುರ್ಚಿಯಲ್ಲಿ ಕುಳಿತಿದ್ದೆ. ಚೈತ್ರ ಮೀಟಿಂಗ್ನಲ್ಲಿ ಚೆನ್ನಾಗಿ ಮಾತಾಡಿ ತನ್ನ ಕಂಪನಿಗೆ ಒಳ್ಳೆ ಟೆಂಡರ್ ಪಡೆದುಕೊಂಡಳು. ನಾನು ಆಫೀಸಿನಲ್ಲಿ ಫೈಲ್ ತೆಗೆದುಕೊಂಡು ಅವಳ ಹತ್ತಿರ ಹೋದೆ. ಅವಳು ಬೇರೆ ಕಡೆ ಫೈಲ್ ಇಡಬೇಡ, ಇದು ತುಂಬಾ ಇಂಪಾರ್ಟೆಂಟ್ ಫೈಲ್, ಬೇರೆ ಯಾವ ಜಾಗದಲ್ಲಿ ಇಡಬೇಡ ಎಂದು ನನಗೆ ಸಲಹೆ ನೀಡಿದಾಗ ನಾನು ನಗುತ್ತಾ ಸಂತೋಷದಿಂದಲೇ ಇದು ಎಷ್ಟು ಇಂಪಾರ್ಟೆಂಟ್ ಫೈಲ್ ಎಂದು ನನಗೆ ಗೊತ್ತು ಮೇಡಂ, ನಿಮ್ಮ ಆಫೀಸ್ನಲ್ಲಿ ಬಿಟ್ಟು ಬೇರೆ ಯಾವುದೇ ಸ್ಥಳಕ್ಕೂ ಇಡಲು ಸಾಧ್ಯವಿಲ್ಲ ಎಂದಾಗ ಅವಳು ಕೂಡ ನಗುತ್ತಾ ಕುಳಿತುಕೊಂಡಳು. ಕತೆ ಮುಂದುವರೆಸೋಣ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮುಂದಿನ ಮತ್ತೊಂದು ಅದ್ಭುತ ವಿಡಿಯೋದಲ್ಲಿ ಬರುತ್ತೇನೆ. ನಮಸ್ಕಾರಗಳು.